ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಳತೆ ಬ್ಲೌಸು. ಅಳತೆ ಬ್ಲೌಸಿಂದ ಅಳತೆ ತಗೊಂಡು ನಾವು ಬ್ಲೌಸ್ನ ಕಟಿಂಗ್ ಮಾಡೋಣ. ಕೆಲಸ ಕಲಿಯೋಕ್ಕೆ ನಾವು ಇದೊಂದೇ ಇರೋದು ಸೂಕ್ತವಾದ ದಾರಿ. ಅಳತೆ ಬ್ಲೌಸಿಂದ ಮಾತ್ರ ನೀವು ಒಳ್ಳೆ ಟೈಲರ್ ಆಗಕ್ಕೆ ಸಾಧ್ಯ. ಬನ್ನಿ ಶುರು ಮಾಡೋಣ. ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಬ್ಲೌಸ್ ಕಟಿಂಗ್ ಮಾಡೋದನ್ನ. ಹದಿನಾಲ್ಕೂವರೆ ಹದಿನಾಲ್ಕೂವರೆನ ಈ ತುದಿಲ್ ಮಾಡಿಕೊಂಡು ಸೈಡಲ್ಲಿ ಈ ರೀತಿ ನಾವು ಇಟ್ಕೊಂಡ್ರೆ ಇಲ್ಲಿ ಸ್ಲೀವ್ ಜಾಯಿಂಟಲ್ಲಿ ನಮ್ಗೆ ಏನು ಪಾಯಿಂಟ್ ನಮಗೆ ಅಳತೆ ಸಿಗುತ್ತೋ ಅದು ಶೋಲ್ಡ್ರಿಂದ ಆರ್ಮೋಲ್ ಡೌನು ನಮಗೆ ಅಳತೆ ಐದು ಮುಕ್ಕಾಲು ನಮಗೆ ಸಿಗ್ತಾ ಇದೆ. ಸೈಡ್ ಲೆಂತು ನಮಗೆ ಎಂಟು ಮುಕ್ಕಾಲು ಸಿಗೋದು, ಆರ್ಮೋಲ್ ಡೌನು ಐದು ಮುಕ್ಕಾಲು, ಹದಿನಾಲ್ಕೂವರೆ ಬ್ಲೌಸ್ ಲೆಂತು. ಇದು ಡೀಪು. ಬ್ಲೌಸ್ ಲೆಂತ್ ಹದಿನಾಲ್ಕೂವರೆ ಇದೆ ನಮಗೆ ಡೀಪು. ಇದು ಲೆಕ್ಕ ಹಾಕೊಂಡ್ರೆ ಸಾಕು ನಾಲ್ಕು ಕಾಲು. ಜೊತೆಗೆ ಒಂದು ನೇರ ಗೆರೆ, ಹದಿನಾಲ್ಕೂವರೆ ಬ್ಲೌಸ್ ಲೆಂತ್,
ಆಚೆ ಒಂಚೂರು.
ಆರ್ಮೋಲ್ ಡೌನು ಐದು ಮುಕ್ಕಾಲು, ನಾಲ್ಕು ಕಾಲು ಬ್ಯಾಕು ಡೀಪ್ ಇತ್ತು. ಬ್ಯಾಕು ನೆಕ್ ಬಿಡ್ತು ಇಲ್ಲಿ ಎಂಟು ಇಂಚು ಬರ್ತಾ ಇದೆ, ಬ್ಯಾಕು ಇಪ್ಪತ್ತುವರೆ ಅಂದರೆ ಇಲ್ಲಿ ಏಳುವರೆ, ನೆಕ್ ಬಿಡ್ತು ಏಳುವರೆ ಅಂದರೆ ಮೂರು ಮುಕ್ಕಾಲು ಅರ್ಧ ಬರುತ್ತೆ ನಮಗಿಲ್ಲಿ ಏಳು ಇಂಚು ನೆಕ್ ಬಿಡ್ತು ಬರುತ್ತೆ. ವೀಕ್ಷಕರೇ, ಶೋಲ್ಡರ್ ಬಿಡ್ತಿರೋದು ಎರಡೂವರೆ, ಮೂರು ಮುಕ್ಕಾಲು, ಇಲ್ಲಿ ಮೂರು ಕಾಲು, ಎರಡೂವರೆ ನೆಕ್ ಶೋಲ್ಡರ್ ಬಿಡ್ತು.
ಬಂದೆ. ಬ್ಯಾಕ್ ಚೆಸ್ಟು ಹತ್ತು ಕಾಲು ಅಂದರೆ ಇಪ್ಪತ್ತುವರೆ. ಹಾರ್ಮೋಲು ಈಗ ನಾವು ಮಾರ್ಕಿಂಗ್ ಮಾಡೋದು ಕರೆಕ್ಟ್ ಆಗೈತೆ ಅಂದರೆ ಹಾರ್ಮೋಲ್ ಕರೆಕ್ಟಾಗಿ ಬರಬೇಕು. ಎಂಟೂವರೆ ಮಾರ್ಕಿಂಗ್ ಮಾಡೋಣ ಮೊದಲು. ಎಂಟೂವರೆ ಕರೆಕ್ಟಾಗಿ ಬರ್ತಿದೆ, ಮಾರ್ಕಿಂಗು ಕರೆಕ್ಟಾಗಿದೆ. ಈಗ ವೇಸ್ಟ್ ವೇಸ್ಟ್ನ ಈ ರೀತಿ ಮಡಚ್ಕೊಳ್ಳೋದು. ಬ್ಯಾಕು ಇಷ್ಟಿದೆ, ಒಂದು ಇಂಚು ಡಾಟು. ಎಷ್ಟು ಬಂದಿದೆ ವೇಸ್ಟು? ಹದಿನೇಳುವರೆ. ಬ್ಯಾಕ್ ವೇಸ್ಟು ಹದಿನೇಳುವರೆ, ಫ್ರಂಟು ಕಡಿಮೆ ಇರುತ್ತೆ. ವೀಕ್ಷಕರೇ, ಇದಾಗಿತ್ತು ಬ್ಯಾಕ್ನ ಮಾರ್ಕಿಂಗು. ಇಲ್ಲಿ ಎರಡು ಡಾಟ್ ಇರುತ್ತೆ, ಒಂದು simple round. Blouse neck design ಇದೆ, ಸೂಪರ್ ಆಗಿರೋದು. ಈಗ ಮಾರ್ಕಿಂಗ್ಗೆ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ಇದನ್ನು ಶೋಲ್ಡರ್ ಒಂದು ಸೆಂಟಿಮೀಟ್ರು, ಆರ್ಮಲ್ ಒಂದು ಸೆಂಟಿಮೀಟ್ರು ಬಿಟ್ಟು ನಾನು ಬ್ಲೌಸ್ನ ಈ ಬ್ಯಾಕ್ನ ಕಟಿಂಗ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈಗ ಫ್ರಂಟನ್ನು ಕಟ್ ಮಾಡೋಣ. ಮೊದಲಿಗೆ ಶೋಲ್ಡ್ರಿಂದ ಅಂಡರ್ ಬಸ್ಟ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಡಾಟ್ ಲೆಂತ್ ಮೂರುವರೆ, ಹದಿಮೂರುವರೆ ಶೋಲ್ಡ್ರಿಂದ ಅಂಡರ್ ಬಸ್ಟ್ ಅಳತೆ ಇದೆ. ಈ ನೆಕ್ನ ಈ ತುದಿ ಭಾಗದಿಂದ ಟೇಪ್ ಮಾಡಿಕೊಂಡು ಜಾಯಿಂಟ್ ಗಂಟ ಚೆಸ್ಟು, ಅಪ್ಪರ್ ಚೆಸ್ಟು ಹತ್ತು ಕಾಲು, ಬ್ಯಾಕಲ್ಲೂ ಹತ್ತು ಕಾಲು ಬಂದಿತ್ತು ರೆಡಿ. ನಾಲ್ಕೂವರೆ ಡಾಟ್ ಬಿಡ್ತು, ಹನ್ನೊಂದು. ಸ್ವಲ್ಪ ನೀಟಾಗಿ ಅಳತೆ ತಗೋಬೇಕು ಇಲ್ಲಿ. ಹನ್ನೊಂದು ಒಂದು ಪುಳ್ಳಿ. ಮೊದಲಿಗೆ ಒಂದು ಗೆರೆ ಎಳೆಯೋಣ. ಇದು ಚೆಸ್ಟ್ ಲೈನು. ಶೋಲ್ಡ್ರಿಂದ ಹಾರ್ಮೋಲ್ ಡೌನು ಐದು ಮುಕ್ಕಾಲು, ಬ್ಯಾಕಲ್ಲಿ ಇಳಿಸಿದ್ದು. ಇದಕ್ಕೆ ಐದು ಕಾಲು, ಫ್ರಂಟಲ್ಲಿ ಐದು ಕಾಲು. ಅಂಡರ್ ಬಸ್ಟು ಹದಿಮೂರುವರೆ.
ಈ ಥರ ಬರ್ಕೊಂಬಿಟ್ಟು ಮೂರು ಕಾಲು ಫ್ರಂಟ್ ನೆಕ್ ಬಿಡ್ತು, ಮೂರುವರೆ ಚೆಸ್ಟ್ ಲೈನಲ್ಲಿ ನೆಕ್ ಬಿಡ್ತು ಮಾರ್ಕಿಂಗ್ ಮಾಡಿ ನಾನು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಶೋಲ್ಡ್ರ್ ಬಿಡ್ತು ಎರಡೂವರೆ, ಬಸ್ಟ್ ಲೈನಲ್ಲಿ ಹನ್ನೊಂದು ಒಂದು ಪುಳ್ಳಿ ಮಾರ್ಕಿಂಗು. ಮೂರುವರೆ ಡಾಟ್ ಲೆಂತು ಮೂರು ಕಾಲ್ಗೆ ಮಾರ್ಕಿಂಗ್ ಮಾಡಬೇಕು. ನಾಲ್ಕೂವರೆ ಅಪೆಕ್ಸ್ ಪಾಯಿಂಟು, ಈಗ ನೆಕ್ ಡೀಪು, ನೆಕ್ ಡೀಪು ಇಲ್ಲಿಗೆ ಬರುತ್ತೆ. ಫ್ರಂಟು ಸೆಂಟ್ರು ಮಾ ಇದು ಡಾಟು ಒಂದು ಇಂಚು ಬರುತ್ತೆ, ಒಂದೂವರೆ ಇಂಚು, ಒಂದೂವರೆ ಇಂಚು.
ಡಾಟ್ ಇಲ್ಲಿ ಕ್ರಾಸಾಗಿ ಬರುತ್ತೆ. ಅಳತೆ ಬ್ಲೌಸಲ್ಲಿ ಕ್ರಾಸಾಗಿ ಡಾಟ್ ಇರೋದು. ಸೈಡಲ್ಲಿ ಒಂದು ಡಾಟ್ ಐತೆ. ಸ್ಲೀವ್ ಜಾಯಿಂಟು, ಪಟ್ಟಿ ಜಾಯಿಂಟ್ ಇರೋ ಜಾಗ ಡಾಟ್ಗೊಂದು ಮಾರ್ಕಿಂಗ್ ಹಾಕಿಟ್ರೆ ನಮಗಿಲ್ಲಿ ಸೈಡು ಇಷ್ಟು ಬರುತ್ತೆ. ಐದು ಮುಕ್ಕಾಲು ಬರುತ್ತಾ? ಐದು ಮುಕ್ಕಾಲು ಕರೆಕ್ಟಾಗಿ ಬರ್ತಾಯಿದೆ ನೋಡಿ ವೀಕ್ಷಕರೇ. ನಾವು ಪ್ರತಿಯೊಂದು ಅಳತೆ ಬ್ಲೌಸನ್ನು ನಾವು ಉಪಯೋಗಿಸಿ ಬ್ಲೌಸ್ ಕಟಿಂಗ್ ಮಾಡೋದನ್ನ ಕಲಿತ್ರೆ ಉತ್ತಮವಾದ ಟೈಲರ್ ಆಗ್ತೀರಾ. ನಾವು ಹತ್ತು ಮಾಸ್ಟರ್ ಹತ್ರ ಕಲಿಯೋದೆಲ್ಲ ಮುಖ್ಯ. ಹತ್ತು ಬ್ಲೌಸ್ ಅಳತೆ ಬ್ಲೌಸಿಂದ ನೀವು ಕೆಲಸ ಕಲ್ತಿದ್ದೆ ಆದರೆ ಉತ್ತಮವಾದ ಟೈಲರ್ ಆಗ್ತೀರಾ, ಉತ್ತಮವಾದ ಆದಾಯ ಮಾಡ್ತೀರಾ. ದಯವಿಟ್ಟು ಅಳತೆ ಬ್ಲೌಸಿಂದ ಕೆಲಸ ಕಲೀರಿ. ಯಾವ ಮಾಸ್ಟರ್ ನಿಮ್ಗೆ ಕೆಲಸ ಕಲ್ಸ್ಕೊಡೋಕ್ಕಾಗಲ್ಲ. ಅಳತೆ ಬ್ಲೌಸ್ ಮಾತ್ರ ನಿಮಗೆ ಕೆಲಸ ಕಲಿಸೋದು, ನೀವು ಕೆಲಸ ಕಲಿಯೋದು ಕೂಡ. ಅದ್ರ ಮುಂದಕ್ಕೆ ನಿಮ್ಗೆ ಅನುಭವಕ್ಕೆ ಬರುತ್ತೆ. ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ. ಅಳತೆ ಬ್ಲೌಸ್ನ ಗಮನಿಸಿ ಕೆಲಸ ಕಲೀರಿ, ಕೆಲಸ ಕಲಿತೀರ. ಈ ಫ್ರಂಟು ಈಗ ಪರ್ಫೆಕ್ಟ್ ಆಗಿದೆ ವೀಕ್ಷಕರೇ. ಫ್ರಂಟ್ ಮಾರ್ಕಿಂಗು ಮಾಡಿದ್ದೀನಿ. ಶೋಲ್ಡರ್ ಒಂದು ಸೆಂಟಿಮೀಟ್ರು, ಆರ್ಮಲ್ ಒಂದು ಸೆಂಟಿಮೀಟ್ರು, ಅಂಡರ್ ಬಸ್ಟಲ್ಲಿ ಒಂದು ಸೆಂಟಿಮೀಟ್ರು ಮಾರ್ಜಿನ್ ಬಿಟ್ಟು ನಾನು ಫ್ರಂಟನ್ನು ಕಟ್ ಮಾಡ್ತೀನಿ. ಯಾವಾಗಲೂ ಮಾರ್ಕಿಂಗ್ನ ನೀವು ರೆಡಿ ಕಟ್ ಮಾಡ್ಕೊಳ್ಳಿ, ಆಮೇಲೆ ಮಾರ್ಜಿನ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ನಿಮಗೆ ಹೊಲಿಯುವಾಗ ಅನುಕೂಲ ಆಗುತ್ತೆ, ಕಟಿಂಗ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಇದು ಸೂಕ್ತವಾದ ಪದ್ಧತಿ ವೀಕ್ಷಕರೇ. ಈಗ ನಾನು ಕಟಿಂಗ್ ಮಾಡ್ತೀನಿ. ಈಗ ಮೊದಲಿಗೆ ಒಂದು ಮಾರ್ಕಿಂಗು ಸ್ಲೀವ್ ರೌಂಡಿಗೆ ಎಂಟೂವರೆ ಆರ್ಮ್ ಹೋಲ್ ಅಂದರೆ ಹದಿನೇಳು. ಆರ್ಮ್ ರೌಂಡ್ ಎಷ್ಟಿದೆ? ಆರ್ಮ್ ರೌಂಡು ನಮಗೆ ಏಳು ಇಂಚು, ಸ್ಲೀವ್ ಲೆಂತು ಆರು ಇಂಚು. ಆರ್ಮ್ ರೌಂಡು ನಮಗೆ ಜಾಸ್ತಿ ಬೇಕಾಗಿತ್ತು, ಇದು ಕಮ್ಮಿ ಇದೆ, ನೋಡಿಕೊಂಡು ಮಾರ್ಕಿಂಗ್ ಮಾಡೋಣ. ಸ್ಲೀವ್ ರೌಂಡು ಸ್ಲೀವ್ ರೌಂಡು ಆರು ಇಂಚಿದೆ ವೀಕ್ಷಕರೇ. ಇಲ್ಲಿ ನೆರಿಗೆಗಳು ಕಾಣ್ತಾ ಇದೆ, ಇಲ್ಲಿ ನೆರಿಗೆಗಳು, ಈ ಥರ ನೆರಿಗೆಗಳು ಬರಬಾರ್ದು ಅಂದರೆ ನಮಗೆ ಆರು ರೌಂಡು ಲೂಸ್ ಆಗಿರಬೇಕು. ನೋಡಿ, ಈ ಹಾರಮ್ ರೌಂಡ್ ಇದೆಯಲ್ಲ, ಇದು ಲೂಸ್ ಆಗಿರಬೇಕು. ಈ ನೆರಿಗೆಗಳು ಬರಬಾರ್ದು ಅಂದರೆ ಇಲ್ಲಿ ಸೈಡ್ ಇಲ್ಲಿ ಹಾಕೊಂಡಾಗ ಇಲ್ಲಿ ನೆರಿಗೆಗಳು ಕಾಣ್ತವೆ, ಹಾಕೊಂಡಾಗ ಕಸ್ಟಮರ್ ಬಂದಿರುತ್ತೆ, ಅದಕ್ಕೆ ಕೂತಿದೆ. ಈ ನೆರಿಗೆಗಳು ಕುತ್ಕೋಬಾರ್ದು, ನೀಟಾಗಿರ್ಬೇಕು ಅಂದರೆ ಇದಕ್ಕಿಂತ ಒಂದು ಇಲ್ಲಿ ಏಳಿದೆ, ಏಳು ಕಾಲು ಅಥವಾ ಏಳುವರೆ ಇಂತ ಒಂಚೂರು ಕಮ್ಮಿ ಇರಬೇಕಾಗಿತ್ತು. ಅಷ್ಟಿದ್ರೆ ಅಂದರೆ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಲೂಸ್ ಇದ್ದಾಗ ಇದು ಬರಲ್ಲ, ನೀಟಾಗಿ ಪೂರ್ತಿಯಾಗಿ ಕ್ಲೀನಾಗಿ ಕುತ್ಕೊಳ್ಳುತ್ತೆ ಹಾರಮ್ ರೌಂಡಲ್ಲಿ. ಆಯಿತಾ? ಬನ್ನಿ, ಈಗ ನಮಗೆ ಎಂಟೂವರೆ ಅರ್ಧ ಅಂದರೆ ಹದಿನೇಳು ಹಾರಮ್ ಹೋಲು. ಈ ನೆರಿಗೆಗಳು ಬರ್ದಂಗೆ ಹೇಗೆ ಕಟ್ ಮಾಡೋದು ಅಂತ ಈಗ ತಿಳ್ಕೊಳ್ಳೋಣ. ಏಳಿದೆ, ನಾನು ಏಳು ಕಟ್ ಮಾಡಲ್ಲ, ಒಂದು ಪುಳ್ಳಿ ಏಳು ಕಾಲು ಒಂದು ಪುಳ್ಳಿ ಮಾರ್ಕಿಂಗ್ ಮಾಡಿದ್ದೀನಿ. ಹ್ಞೂ ಹ್ಞೂ ಮೂರು ಇಂಚು, ಎಂಟು ಕಾಲು, ಎಂಟು ಕಾಲು ನಮ್ಗೆ ಎಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲಿ ಕೂತ್ಕೊಳ್ಳುತ್ತೆ ನೋಡಿ. ಎಂಟೂವರೆ ನಮಗೆ ಹಾರ್ಮೋಲ್ ಇರೋದು, ಎಂಟು ಕಾಲು ಬರೋ ಮಡಿಕೋಬೇಕು ಇಲ್ಲಿ ಅರ್ಧ ಇಂಚ್. ಈಗ ಎಂಟೂವರೆ, ಈಗ ಎಂಟು ಇಂಚು ಆರ್ಮೋಲ್ ಇರುತ್ತೆ ಅನ್ಕೊಳ್ಳಿ, ಆಗ ಏಳು ಮುಕ್ಕಾಲು ಮಡಿಕೋಬೇಕು. ಎಂಟು ಕಾಲು ಇತ್ತು ಅಂದ್ರೆ ಎಂಟು ಮಡಿಕೋಬೇಕು. ಈಗ ಎಂಟೂವರೆ ಇದ್ರೆ ಎಂಟು ಕಾಲು ಮಡಿಕೊಂಡಿದ್ದೀನಿ. ಈ ಪಾಯಿಂಟು ಮತ್ತೆ ಈ ಪಾಯಿಂಟು ಎಲ್ಲಿ ಸೇರುತ್ತೆ ಈ ರೀತಿ ಮಡಿಕೊಂಡು ಅಲ್ಲಿಗೆ ಮಾರ್ಕಿಂಗ್ ಹಾಕಬೇಕು. ಆವಾಗ ನಮಗೆ ಕರೆಕ್ಟಾಗಿ ಹಾರ್ಮೋಲು ಬರುತ್ತೆ. ಆಯಿತಾ? ಹಾರ್ ರೌಂಡು ಜಾಸ್ತಿ ಮಾಡಿಕೊಂಡ್ರು ತಪ್ಪಾಗಲ್ಲ, ಅರ್ಧ ಇಂಚು, ಕಾಲು ಇಂಚು, ಮುಕ್ಕಾಲು ಇಂಚು ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಅಷ್ಟೇ ಮಾಡಿಬಿಟ್ರೆ ತಪ್ಪಾಗಲ್ಲ. ಈಗ ಇದರಲ್ಲಿ ನೆರಿಗೆಗಳು ಬಂದಿದೆ ಕಾಣ್ತಾ ಇದೆಯಲ್ವಾ, ಈ ನೆರಿಗೆಗಳು ಕಾಣುತ್ತೆ. ಈಗ ಕಾಣಬಾರ್ದು ಅಂದ್ರೆ ಲೂಸ್ ಮಾಡಬೇಕು. ಲೂಸ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಕಸ್ಟಮರು ಖುಷಿ ಪಡ್ತಾರೆ. ಬನ್ನಿ, ತೋಳನ್ನ ಮಾರ್ಕಿಂಗ್ ಮಾಡೋಣ. ಎಂಟೂವರೆ ಕರೆಕ್ಟಾಗಿ ಬರುತ್ತೆ. ಈಗ ಫ್ರಂಟ್ ಹಾರ್ಮೋಲು ಈ ತೋಳಿಗೆ ನಾನು ಈ ರೀತಿ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಇವರು ತುಂಬ ವಯಸ್ಸಾಗಿರೋರು, ಸ್ವಲ್ಪ ಈ ಫ್ರಂಟಲ್ಲಿ ಒಳಗಡೆ ಬಂದಂಗೆ ಇರ್ತದೆ, ಅದಕ್ಕೋಸ್ಕರ ಈ ರೀತಿ ನಾನು ಹಾರ್ಮೋಲ್ನ ಮಾರ್ಕಿಂಗು ತಗೊಂಡಿದ್ದೀನಿ ಫ್ರಂಟಲ್ಲಿ. ವೀಕ್ಷಕರೇ, ಇದು ತೋಳ್ನ ಮಾರ್ಕಿಂಗ್ ಒಂದು ಸೈಡ್ಗೆ ಸ್ಟಿಚಿಂಗ್, ಇದು ಸ್ಟಿಚಿಂಗ್ ಮಾರ್ಜಿನ್ ಲೂಸು, ಇದು ತೋಳು ಮಾರ್ಕಿಂಗ್ ಆಯಿತು. ಬ್ಯಾಕು ಫ್ರಂಟ್. ಈಗ ಅದನ್ನ ಕಟಿಂಗ್ ಮಾಡೋಣ. ಮಾರ್ಜಿನ್ ಬಿಟ್ಟಿದ್ದೀನ ಬಿಟ್ಟಿದ್ದೀನಿ.
ಈಗ ಬೆಲ್ಟ್ ಪಟ್ಟಿ ಕಟ್ ಮಾಡೋಣ. ಬೆಲ್ಟ್ ಪಟ್ಟಿ ಕಟ್ ಮಾಡೋಕ್ಕೆ ಕಷ್ಟ ಏನು ಅಲ್ಲ. ಬ್ಲೌಸ್ ಲೆಂತ್ ಇರೋದು ಹದಿನಾಲ್ಕೂವರೆ, ಫ್ರಂಟ್ ಲೆಂತ್ ಇರೋದು ಹದಿಮೂರುವರೆ. ನಮಗೆ ಈ ರೀತಿ ಕುತ್ಕೊಳ್ಳುತ್ತೆ. ನಮ್ಗೆ ಇಲ್ಲಿ ಏನು ಬೇಕು? ಎರಡು ಇಂಚು. ಇಲ್ಲಿ ಒಂದು ಇಂಚು ಡಾಟ್ ಹಿಡಿದಾಗ ಮೂರು ಇಂಚು ಅಂತ ಬರುತ್ತೆ. ಮೂರು ಇಂಚಿಂದ ನಾವು ಇಲ್ಲಿ ಮಡಿಕೋಬೇಕಾಗಿಲ್ಲ, ಎರಡು ಮುಕ್ಕಾಲು ಮಡಿಕೋಬೇಕು ಅಂದ್ರೆ ಕಾಲು ಇಂಚು ಕಮ್ಮಿ ಮಡಿಕೊಂಡ್ರೆ ಸಾಕು. ಇಲ್ಲಿ ಸೈಡಲ್ಲಿ ಮೂರು ಇಂಚು ಬರುತ್ತೆ. ಇಲ್ಲಿ ನಮ್ಗೆ ಇಲ್ಲಿ ಸೈಡ್ ಫ್ರಂಟ್ ಡಾಟ್ ಕುತ್ಕೊಳ್ಳುತ್ತೆ, ಅಲ್ಲಿ ಎರಡು ಮುಕ್ಕಾಲು, ಇಲ್ಲಿ ಮೂರುವರೆ, ಮೂರುವರೆ, ಎರಡು ಮುಕ್ಕಾಲು, ಮೂರು ಅಷ್ಟು ಮಡಿಕೊಂಡ್ರೆ ನೀಟಾಗಿ ಬರುತ್ತೆ, ಏನು ತಪ್ಪಾಗಲ್ಲ. ಈ ಕಸ್ಟಮರ್ಗೆ ನಾನು ಈ ರೀತಿ ಮಡಿಕ್ಬೇಕು. ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಥರ ಬರ್ತದೆ. ಈ ಫ್ರಂಟ್ ಪಟ್ಟಿ ಮಾತ್ರ ಎಲ್ಲರಿಗೂ ಒಂದೇ ಥರ ಬರಲ್ಲ. ಇದ್ರ ಬಗ್ಗೆ ಒಂದಿನ ನೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಬೆಲ್ಟ್ ಕಟ್ ಮಾಡೋಣ. ಎರಡು ಮುಕ್ಕಾಲು ಮಾರ್ಜಿನ್ನು ಒಂದು ಇಂಚು. ನಮಗೆ ಫ್ರಂಟ್ ವೇಸ್ಟು ಬೆಲ್ಟಲ್ಲಿ ಎಂಟು ಕಾಲು ಬರ್ತಾ ಇದೆ. ಎಂಟು ಕಾಲು, ಎಂಟು ಕಾಲು ಎರಡು. ಮೂರು ಇಂಚು, ಮೂರುವರೆ ಇಂಚು.
ನಮಗೆ ಈ ರೀತಿ ಬೆಲ್ಟ್ ಬರುತ್ತೆ. ಇದು ಫ್ರಂಟ್ ಭಾಗ, ಬ್ಯಾಕಲ್ಲಿ ಐದು ಮುಕ್ಕಾಲು ಶೋಲ್ಡ್ರಿಂದ ಆರ್ಮ್ ಡೌನು, ಫ್ರಂಟಲ್ಲಿ ಐದು ಕಾಲು ಬೆಲ್ಟ್ ಪಟ್ಟಿ, ತೋಳು. ವೀಕ್ಷಕರೇ, ಈ ಕಟಿಂಗಲ್ಲಿ ಕೇಳಲಿಕ್ಕೆ ಪ್ರಶ್ನೆಗಳು ತುಂಬ ಇದೆ, ಆದರೂ ಯಾರು ಪ್ರಶ್ನೆ ಕೇಳಲ್ಲ, ಪರವಾಗಿಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಉತ್ತಮವಾದ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.